ನೀವೇನಾದರೂ ಮನೆ ಕಟ್ತಿದ್ದೀರಾ? ನಿಮ್ಮ ಮನೆ ಹಾಗೂ ಸೈಟ್ ಸುತ್ತಲೂ ಕಾಂಪೌಂಡ್ ನಿರ್ಮಾಣ ಮಾಡ್ತಿದ್ದೀರಾ? ಒಂದೊಳ್ಳೆ ಸಿಮೆಂಟ್ ಇಟ್ಟಿಗೆಯನ್ನ ಅದು ಕಡಿಮೆ ಬೆಲೆಯಲ್ಲಿ ಹುಡುಕ್ತಾ ಇದ್ದೀರಾ ಅನ್ನೋದಾದ್ರೆ ನಿಮಗೊಂದು ಒಳ್ಳೆಯ ಅವಕಾಶ. ಹೌದು, ಶಿರಹಟ್ಟಿ ಪಟ್ಟಣದ ಹೊರವಲಯದಲ್ಲಿ ರಾಜ್ಯ ಹೆದ್ದಾರಿ ಪಕ್ಕ ಬೆಳ್ಳಟ್ಟಿ ಹೋಗುವ ರಸ್ತೆ ಪಕ್ಕದಲ್ಲಿ ಧನಲಕ್ಷ್ಮಿ ಬ್ರಿಕ್ಸ್ ಕಂಪನಿ ಉದ್ಘಾಟನೆಯಾಗಿದೆ. ಉತ್ಕೃಷ್ಟವಾದ ಜಲ್ಲಿ ಸಿಮೆಂಟ್ನೊಂದಿಗೆ ಮೇಲಾಗಿ ಬಡವರು ಹಾಗೂ ಕಡಿಮೆ ಹಣದಲ್ಲಿ ಮನೆ ನಿರ್ಮಾಣ ಮಾಡುತ್ತಿರುವ ಸಾರ್ವಜನಿಕರ ಅನುಕೂಲಕ್ಕಾಗಿ ಮಾಲೀಕರಾದ ರಾಮಣ್ಣ ಕಂಬಳಿ ಈ ಇಂಡಸ್ಟ್ರಿಯನ್ನ ತೆರೆದಿದ್ದಾರೆ. ಇಲ್ಲಿ ಧನಲಕ್ಷ್ಮಿ ಬ್ರಿಕ್ಸ್ ಕಂಪನಿಯ ಮಾಲೀಕರಾದ ರಾಮಣ್ಣ ಕಂಬಳಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಹಾಗಾದ್ರೆ ಇದರ ಬಗ್ಗೆ ಸ್ವಲ್ಪ ಅವ್ರ ಕಡೆಯಿಂದನೇ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ,
ಸರ್ ಹೇಳಿ ಸರ್, ತಮ್ಮ ಹೆಸರು ಹೇಳಿ.
ನಾವು ರಾಮಣ್ಣ ಕಂಬಳಿ ಅಂತೇಳಿ ಧನಲಕ್ಷ್ಮಿ ಬ್ರಿಕ್ಸ್ ದಿನಾಂಕ ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪಾಡ್ಯ ದಿವಸ, ದೀಪಾವಳಿ ಪಾಡ್ಯ ದಿವಸ ಪ್ರಾರಂಭ ಮಾಡಿದ್ವಿ.
ಓಕೆ ಸರ್, ಈ ಬ್ರಿಕ್ಸಿಗೆ ನೀವು ಏನೆಲ್ಲ ಮಟೀರಿಯಲ್ನ ಯೂಸ್ ಮಾಡ್ತೀರಿ?
ಸಿಕ್ಸ್ ಎಮ್ ಎಮ್ ಕರೆ ಪುಡಿ ಮತ್ತು cement, forty cement, fifty three grade cement use ಮಾಡ್ತೀವಿ.
Okay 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 sir okay sir, ಈಗ ಬೇರೆ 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 ಬ್ರಿಕ್ಸ್ ಕಂಪ್ನಿಗಳಿಗೆ ಹೊಂದಾಣಿಕೆ ಮಾಡಿದರೆ ನಿಮ್ಮ ಬ್ರಿಕ್ಸನ್ನೇ ಯಾಕೆ ನಮ್ಮ ಕಸ್ಟಮರ್ ತಗೋಬೇಕು ಅಥವಾ ಸಾರ್ವಜನಿಕರು ತಗೋಬೇಕು ಅಂತಂತೇಳಿ ನಿಮ್ಮ ಉದ್ದೇಶ?
ಬೇರೆ ಬ್ರಿಕ್ಸು ಅವ್ರು ಏನು ಮಾಡ್ತಾರೋ ಅವರು ಅವ್ರ ಅನುಗುಣ ತಕ್ಕ ಅನುಗುಣವಾಗಿ ಮಾಡ್ತಾರೆ, ಅವ್ರದ್ದು ನಮಗೆ ಸಂಬಂಧ ಇಲ್ಲ.
ಓಕೆ
ಆದ್ರೆ ನಮ್ಮದೇನು ಅಂದ್ರೆ ಗ್ರಾಹಕರಿಗೆ ಅನುಕೂಲ ಆಗ್ಬೇಕು.
ಓಕೆ
ಈಗ ಕೆಲವೊಬ್ರು ಬಡವರು ಬಗ್ಗರು ಇರ್ತಾರೆ, ಅವ್ರಿಗೆ ತೊಗೊಳಕ್ಕೆ ಆಗಂಗಿಲ್ಲ. ಅದಕ್ಕೆ ನಮಗೆ ಲಾಭ ಅನ್ನೋದಕ್ಕಿಂತ ಗ್ರಾಹಕರಿಗೆ ಅನುಕೂಲ ಆಗ್ಬೇಕು. ಮತ್ತು ನಮ್ಮಲ್ಲಿ ಏನು ದುಡಿಮೆ ದುಡಿತಾರಲ್ಲ, ಅವ್ರ ದುಡಿಮೆ ತೆಗೆದು ನಮಗೆ ಲಾಭ ಉಳಿದ್ರೆ ಸಾಕು.
ಓಕೆ ಹಾಂ ಸರ್, ಈಗ ನಾವು ಕೇಳ್ಪಟ್ಟಿರೋ ಹಾಗೆ ಹೊರಗಡೆ ಎಲ್ಲ ಈಗ ನಮ್ಮ ತಾಲೂಕಿನ ನಮ್ಮ ಶಿರಹಟ್ಟಿ ತಾಲೂಕಿನಾದ್ಯಂತ ಆಗಿರ್ಬೋದು ಅಥವಾ ಗಲ ಗದಗ ಜಿಲ್ಲೆಯ ಆದ್ಯಂತ ಆಗಿರ್ಬೋದು, ಅಲ್ಲಿ ಏನಂತಂದ್ರೆ ಒಂದು ನಲ್ವತ್ತೆರಡು ನಲ್ವತ್ಮೂರು ರೂಪಾಯಿ ಹೀಗೆಲ್ಲ ಬ್ರಿಕ್ಸ್ಗಳು ಸಿಗುವಂಥದ್ದು. ಈಗ ನೀವೇನು ರೇಟ್ ಪ್ರೊವೈಡ್ ಮಾಡ್ತೀರಿ ಹೇಳಿ?
ನಾವು ಮೂವತ್ತೆರಡರಿಂದ ಮೂವತ್ತ್ನಾಲ್ಕು.
ಮೂವತ್ತೆರಡು ರೂಪಾಯಿಂದ ಮೂವತ್ತು ನೋಡಿ, ಈಗ ಮೂವತ್ತೆರಡು ರೂಪಾಯಿಂದ ಮೂವತ್ನಾಲ್ಕು ರೂಪಾಯಿಗೆ ನಿಮಗೆ ಬ್ರಿಕ್ಸ್ಗಳು ಸಿಗ್ತಾ ಇದೆ. ಜೊತೆಗೆ ನೀವು ಬೇರೆ ಬೇರೆ ಕಡೆ ಎಲ್ಲ ಹೋದರೆ ನಿಮಗೆ ನಲ್ವತ್ತು ರೂಪಾಯಿಂದ ನಲವತ್ತೆರಡು ನಲವತ್ತ್ಮೂರು ಹೀಗೆಲ್ಲ ಬೇರೆ ಬೇರೆ ರೇಟ್ಗಳಿದೆ. ಜೊತೆಗೆ ಇಲ್ಲಿ ನಮಗೆ ಕ್ವಾಲಿಟಿ ಬ್ರಿಕ್ಸ್ಗಳು ಸಿಗುವಂಥದ್ದು, ಅದನ್ನೇ ಅವ್ರು ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾರಿಗೆಲ್ಲ ನಮ್ಮ ತಾಲೂಕಿನಾದ್ಯಂತ ಜೊತೆಗೆ ಬೇರೆ ಬೇರೆ ತಾಲೂಕಿನಾದ್ಯಂತ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ಅವರು ಬ್ರಿಕ್ಸ್ಗಳನ್ನು ಇಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಬೋದು. ಎಲ್ಲರಿಗೂ ನಮಸ್ಕಾರ.
ಶಿರಹಟ್ಟಿ ಆ, ತಾಲೂಕಿನಾದ್ಯಂತ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ಸುದ್ದಿ ಅಂತಾನೆ ಹೇಳ್ಬೋದು. ಅದೇನಂತಂತಂದ್ರೆ ಆ, ಧನಲಕ್ಷ್ಮಿ ಬ್ರಿಕ್ಸ್ ಅಂತ ಆ, ಇಲ್ಲಿ ಒಂದು ಹೊಸ ಬ್ರಿಕ್ಸ್ ಕಂಪನಿಯನ್ನ, ಅಂದ್ರೆ ಬ್ರಿಕ್ಸ್ ಬ್ರಿಕ್ಸ್ ಇಂಡಸ್ಟ್ರಿಯನ್ನ ಓಪನ್ ಮಾಡಿರುವಂತದ್ದು. ಆ, ಶಿರಹಟ್ಟಿ ಪಟ್ಟಣದಿಂದ ಬೆಳ್ಳಟ್ಟಿಗೆ ಹೋಗುವ ರಸ್ತೆಯಲ್ಲಿ ಆ, ನಿಮಗೆ ಆ, ರಾ- ರಾಜ್ಯ ಹೆದ್ದಾರಿಗೆ ಅಂಟಿಕೊಂಡಿರುವ ಹಾಗೆ ಒಂದು ಹೊಸ ಬ್ರಿಕ್ಸ್ ಕಂಪನಿ ಇಲ್ಲಿ ಓಪನ್ ಆಗಿರೋದು, ಅದು ಧನಲಕ್ಷ್ಮಿ ಬ್ರಿಕ್ಸ್ ಅಂತ. ಆ, ಇಲ್ಲಿ ಇವತ್ತು ಆ, ನಮ್ಮ ಜೊತೆ ಆ, ಆ ಬ್ರಿಕ್ಸ್ನ ಮಾಲೀಕರಾದಂಥ ರಾಮಣ್ಣ ಕಂಬಳಿಯವರು ನಮ್ಮ ಜೊತೆ ಇದ್ದಾರೆ. ಅದಕ್ಕೂ ಮುನ್ನ ಆ, ನಮ್ಮ ತಾಲೂಕಿನಾದ್ಯಂತ ಪ್ರತಿಯೊಬ್ಬರು ಆಗಿರ್ಬೋದು, ಜೊತೆಗೆ ಆ, ಬೇರೆ ಬೇರೆ ತಾಲೂಕುಗಳಿಂದ ಇಲ್ಲಿ ಬ್ರಿಕ್ಸ್ನ ಯಾರಾದರೂ ಬಂದು ಪರ್ಚೇಸ್ ಮಾಡ್ಬೋದು. ಯಾಕಂತಂದ್ರೆ ಆ, ಒಳ್ಳೆ ಕ್ವಾಲಿಟಿ ಬ್ರಿಕ್ಸು ಇಲ್ಲಿ ನಿಮಗೆ ಸಿಗುವಂಥದ್ದು. ಜೊತೆಗೆ ಆ ಬ್ರಿಕ್ಸ್ ಕ್ವಾಲಿಟಿಯನ್ನ ನೀವು ಇಲ್ಲಿ ನೋಡ್ಬೋದು. ಈಗ ತಾನೇ ಬ್ರಿಕ್ಸ್ಗಳನ್ನ ರೆಡಿ ಮಾಡಿರುವಂಥದ್ದು. ಆ ಜೊತೆಗೆ ಆ, ಇಲ್ಲಿ ಬ್ರಿಕ್ಸ್ಗಳನ್ನ ತಯಾರು ಮಾಡತಕ್ಕಂತ ಆ, ಇಲ್ಲಿ ಮಷಿನ್ ಇರ್ಬೋದು, ಜೊತೆಗೆ ಅಲ್ಲಿ ಆಪರೇಟರ್ ಆಗಿರ್ಬೋದು, ಇಲ್ಲಿ ಜೊತೆಗೆ ಮಾಲೀಕರಾಗಿರ್ಬೋದು, ಅವರನ್ನ ನಾವೀಗ ಮಾತಾಡ್ಸೋಣ.